ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಜ್ಯೋತಿಷ್ಯ ವಿಚಾರದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಎಜುಕೇಷನ್ ಮುಗಿದ ಮೇಲೆ ಕೆಲಸ ಮಾಡೋದು, ಏನು ಕೆಲಸಕ್ಕೆ ಹೋಗೋದು, ಯಾವ ಉದ್ಯೋಗ ಮಾಡೋದು, ಯಾವ ಕಂಪ್ನಿ ಕೆಲಸಕ್ಕೆ ಹೋಗಬೇಕು, ಏನು ಮಾಡಬೇಕು ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವ್ರಿಗೆ ಕೆಲಸಕ್ಕೆ ಉದ್ಯೋಗಕ್ಕೆ ಹೋಗೋದಕ್ಕೆ ಇಷ್ಟ ಇರೋದಿಲ್ಲ. ಏನಾದ್ರು ಸ್ವಂತ ಉದ್ಯೋಗ ಮಾಡೋಣ, ವ್ಯಾಪಾರ ಮಾಡೋಣ, ಬಿಸ್ನೆಸ್ ಮಾಡೋಣ, ಅದರಲ್ಲಿ ಡೆವಲಪ್ಮೆಂಟ್ ಮಾಡೋಣ ಅಂತ ತುಂಬ ಆಸೆ ಇಟ್ಕೊಂಡಿರ್ತಾರೆ. ಆದರೆ ಅವ್ರವ್ರ ಪರಿಸ್ಥಿತಿಗೆ, ಅವ್ರ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಸ್ವಂತ ಬಿಸ್ನೆಸ್ಸಿಗೆ ಅಥವಾ ವ್ಯಾಪಾರಕ್ಕೆ ಯೋಗ ಇದೆಯಾ ಅಂತೆಲ್ಲ ಗೊತ್ತಿರೋದಿಲ್ಲ. ಅದು ಯೋಗ ಇದ್ದರೆ ಮಾತ್ರನೇ ನಾವು ಖಂಡಿತ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯ ಇರುತ್ತೆ. ಯಾಕಂದರೆ ಕೆಲವರಿಗೆ ಏನೇ ಪ್ರಯತ್ನ ಪಟ್ಟರು ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗೋದಿಲ್ಲ, ಯೋಗನೇ ಇರೋದಿಲ್ಲ. ಅವ್ರು ಕಂಪಲ್ಸರಿ ಕೆಲಸಕ್ಕೆ ಹೋಗಬೇಕಾಗುತ್ತೆ. ಯಾವುದಾದ್ರೂ ಕೆಲಸಕ್ಕೆ ಹೋಗಿನೇ ಒಬ್ಬರ ಅಂಡರಲ್ಲಿ ಕೈ ಕೆಳಗಡೆ ಕೆಲಸ ದುಡಿದು ಸಂಪಾದನೆ ಮಾಡಬೇಕಾಗತ್ತೆ, ಜೀವನ ಇರ್ತದೆ ಅವ್ರಿಗೆ. ಆದರೆ ಕೆಲವರಿಗೆ ಮತ್ತೆ ಕೆಲವ್ರಿಗೆ ಮತ್ತೆ ಆ ರೀತಿ ಇರೋದಿಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಬೇರೆಯವರ ಕೆಲಸಕ್ಕೆ, ಬೇರೆಯವ್ರ ಥರ ಅಂಡರಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಬೇರೆ ಜಾಗದಲ್ಲಿ ಕೆಲಸ ಮಾಡಿ ಸಂಪಾದನೆ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಅವರು ಒಬ್ಬರ ಕೈ ಕೆಳಗಡೆ ದುಡಿಯೋಕ್ಕೆ ಇಷ್ಟಪಡೋಲ್ಲ. ಸ್ವಂತ ಬಿಸ್ನೆಸ್ ಮಾಡಬೇಕು, ಏನೇ ಕೆಲಸ ಆಗಲಿ, ಎಷ್ಟೇ ಲಾಭ ಬರಲಿ, ಸ್ವಂತ ಯಾವುದಾದ್ರು ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಅದರಿಂದ ನಮ್ಮ ಜೀವನ ನೋಡ್ಕೋಬೇಕು ಅಂತ ತುಂಬ ಇಷ್ಟಪಡ್ತಾ ಇರ್ತಾರೆ. ಯಾಕಂದರೆ ಅವ್ರ ಗ್ರಹಗಳ ಪರಿಸ್ಥಿತಿನೂ ಅದೇ ರೀತಿ ಇರ್ತದೆ ಜಾತಕದಲ್ಲಿ. ಹಾಗಾಗಿ ಅದು ಯಾವ ರೀತಿ ಇದ್ದರೆ ಗ್ರಹಗಳ ಪರಿಸ್ಥಿತಿ ಜನಗಳಿಗೆ ಒಂಥರ ಒಂದು ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಯಾವುದೇ ಜಾತಕದಲ್ಲಾಗಲಿ ಯಾರು ಸ್ವಂತ ವ್ಯಾಪಾರ ಮಾಡಬೇಕು, ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದರೆ ಒಂದು ಬಹಳ ಮುಖ್ಯವಾದ ವಿಚಾರ ಅಂದರೆ, ಇದು ಉದ್ಯೋಗ ಆಗಿರಲಿ, ಏನೇ ಕೆಲಸ ಆಗಿರಲಿ, ಬಿಸ್ನೆಸ್ ಆಗಲಿ, ನಮಗೆ 10ನೇ ಮನೆ ಒಂದು ವಿಚಾರದಲ್ಲಿ ನೋಡ್ಬೇಕು ನಾವು. 10ನೇ ಮನೆ ಭಾವ ಹೇಗಿದೆ ಮತ್ತು 11ನೇ ಮನೆ ಭಾವ ಹೇಗಿದೆ ಅಂತ ನೋಡ್ಕೋಬೇಕು. ಮತ್ತು ಏಳನೇ ಮನೆ ವಿಚಾರ ಹೇಗಿದೆ ಅಂತ ನೋಡ್ಕೋಬೇಕು. ನೋಡಿ, ಇಲ್ಲಿ ಯಾರದೇ ಜಾತಕದಲ್ಲಾಗಲಿ 10ನೇ ಮನೆ ಅಧಿಪತಿ 10ನೇ ಮನೆಯಲ್ಲೇ ಇದ್ದರೆ, ಸ್ವಂತ ಕ್ಷೇತ್ರದಲ್ಲೇ ಇದ್ದರೆ, ಫಾರ್ ಎಕ್ಸಾಂಪಲ್ ನೋಡಿ, ಇದು ಮೇಷರಾಶಿ. ಈ ಮೇಷರಾಶಿಗೆ 10ನೇ ಮನೆ ಬಂದು ಮಕರ ರಾಶಿ. ಈ ಮಕರ ರಾಶಿಯ ಸ್ವಕ್ಷೇತ್ರ ಅಧಿಪತಿ ಬಂದು ಶನಿ. ಮಕರ ರಾಶಿಗೂ ಇಲ್ಲಿ 11ನೇ ಮನೆ ಮತ್ತು ಲಾಭಸ್ಥಾನಕ್ಕೂ ಶನಿನೇ ಅಧಿಪತಿ ಆಗಿರೋದ್ರಿಂದ, ಸ್ವಂತ 10ನೇ ಮನೆ ಅಧಿಪತಿ ಶನಿ ತನ್ನ ಮಕರ ರಾಶಿಯಲ್ಲಿ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಈ ವ್ಯಕ್ತಿ, ಜಾತಕದ ವ್ಯಕ್ತಿ ಯಾವುದೇ ಕಾರಣಕ್ಕೂ ಒಬ್ಬರ ಅಂಡರಲ್ಲಿ, ಒಬ್ಬರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಅಂಡರಲ್ಲಿ ಕೆಲಸ ಮಾಡಿದ್ರು ಅವ್ರಿಗೆ ಹೆಚ್ಚು ಲಾಭ ತರ್ತಕ್ಕಂಥ ಒಂದು ಯೋಗ ಇರೋದಿಲ್ಲ. ಹಾಗಾಗಿ ಸ್ವಂತ ಬಿಸ್ನೆಸ್ಸು, ವ್ಯಾಪಾರ ಶನಿ ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಮತ್ತು ಇಲ್ಲಿ ಇನ್ನೊಂದು ವಿಚಾರ ನೀವು ಗಮನಿಸಬೇಕಾಗಿರೋದಂದರೆ, ಶನಿ 11ನೇ ಮನೆಗೆ ಅಧಿಪತಿಯಾಗಿ 10ರಲ್ಲಿ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಇದು ಅತ್ಯುತ್ತಮವಾದಂಥ ರಾಜಯೋಗ ಇದು ಆ ಜಾತಕದ ವ್ಯಕ್ತಿಗೆ. ಇದು ಯಾವುದೇ ಲಗ್ನ ಆಗಿರಲಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಮಿಥುನ ಲಗ್ನ ಆಯಿತು ಅಂತ ಇಟ್ಕೊಳ್ಳಿ ನೀವು. ಮಿಥುನ ಲಗ್ನ ಆದರೆ ಈ ಮಿಥುನ ಲಗ್ನಕ್ಕೆ 10ನೇ ಮನೆ ಬಂದು ಇದು ಬಂದು ಮೀನ ರಾಶಿ ಬರುತ್ತೆ. ಆಗ್ಲೇನಾದ್ರು ಈ ಮೀನ ರಾಶಿಯಲ್ಲಿ ಗುರು ಅಧಿಪತಿ. ಈ ಗುರು ಅಧಿಪತಿ ಏನಾದ್ರು 10ನೇ ಮನೆಯಲ್ಲಿ ಇಲ್ಲೇ ಸ್ವಕ್ಷೇತ್ರದಲ್ಲೇ ಇದ್ದರೆ ಆವಾಗ ನೀವು ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಇಷ್ಟಪಡ್ತೀರಾ? ಖಂಡಿತವಾಗ್ಲೂ ಒಬ್ಬರ ಕೈ ಕೆಳಗಡೆ ಬೇರೆ ಕೆಲಸ ಮಾಡೋಕ್ಕೆ, ಬೇರೆ ಜಾಗದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ನೀವೇ ಸ್ವಂತ ಏನಾದರೂ ಒಂದು ಬಿಸ್ನೆಸ್ ಮಾಡೋದು, ಅಂಗಡಿ ಓಪನ್ ಮಾಡೋದು, ಅಥವಾ ಇನ್ನೊಂದು ಏನಾದರೂ ಒಂದು ಬೇರೆ ಥರ ಮಾರ್ಕೆಟಿಂಗ್ ಒಂದು ಏನಾದರೂ ಬಿಸ್ನೆಸ್ ಮಾಡೋದು ಕಂಪಲ್ಸರಿ ಮಾಡಿ ಅದರಿಂದ ನೀವು ಸಾಧನೆ ಮಾಡ್ತೀರಾ. ಯಾಕಂದರೆ ಆ ಒಂದು ಗುರುಗ್ರಹ 10ನೇ ಮನೆ ಇದ್ದರೆ ಸ್ವಂತ ಗ್ರಹ ಏನಾದರೂ ಸ್ವಂತ ವ್ಯಾಪಾರ ಬಿಸ್ನೆಸ್ ಮಾಡಬೇಕಂತಾನೆ ನಮಗೆ ಪ್ರಚೋದನೆ ಮಾಡ್ತಾ ಇರುತ್ತೆ ಪ್ರತಿಯೊಬ್ಬ ಜಾತಕದ ವ್ಯಕ್ತಿಗೆ.
ಅವ್ರು ಬೇರೆ ಅಂಡರಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಿಮ್ಗೇನಾದರೂ ನೀವು ಸ್ವಂತ ಮಾಡಬೇಕಂದ್ರೆ ಫಸ್ಟ್ ನಿಮ್ಮ ಜಾತಕ ನೋಡ್ಕೋಬೇಕು. ನಿಮ್ಮ ಜಾತಕದಲ್ಲಿ 10ನೇ ಮನೆ ಅಧಿಪತಿ 10ರಲ್ಲೇ ಇರಬೇಕು. ಆಗ ಆಮೇಲೆ ಇಲ್ಲಾಂದರೆ ಅಟ್ಲೀಸ್ಟ್ 10ನೇ ಮನೆ ಅಧಿಪತಿ 4ರಲ್ಲಾದರೂ ಇರಬೇಕು. ಬಂದು ನೋಡಿ, ಈ ಜಾತಕದಲ್ಲಿ 10ನೇ ಮನೆ ಅಧಿಪತಿ 10ರಲ್ಲೇ ಇದ್ದಾನೆ, ಮತ್ತು 4ನೇ ಮನೆಯಲ್ಲಿ 4ನೇ ಮನೆ ಅಧಿಪತಿ ಚಂದ್ರ 4ರಲ್ಲಿದ್ದಾನೆ, ಮತ್ತು ಗುರು ಉಚ್ಚನಾಗಿ 4ರಲ್ಲಿದ್ದಾನೆ. ಸೊ ಗಜಕೇಸರಿ ಆಗೋಯ್ತು 4ನೇ ಮನೆಗೆ. ಈ 4 ಮತ್ತು 4ನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹಗಳು 10ನೇ ಮನೆ ನೋಡ್ತವೆ. ನೋಡಿ, ಇಲ್ಲಿಂದ ಏಳನೇ ದೃಷ್ಟಿ ಗುರು, ಇಲ್ಲಿಂದ ಏಳನೇ ದೃಷ್ಟಿ ಚಂದ್ರ, ಇಲ್ಲಿಂದ ಏಳನೇ ದೃಷ್ಟಿ. ಸೊ ಇವೆರಡು ಗ್ರಹಗಳನ್ನು ಈ ಶನಿನ ಅಂದರೆ ಈ 10ನೇ ಮನೆ ನೋಡೋದ್ರಿಂದ ಈ ಎರಡು ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ವ್ಯಾಪಾರ ಬಿಸ್ನೆಸ್ಸಲ್ಲೂ ಇವ್ರಿಗೆ ಜ್ಞಾನ ಇರುತ್ತದೆ. ಚಂದ್ರನಿಗೆ ಸಂಬಂಧಪಟ್ಟಿದ್ದು, ಗುರುಗೆ ಸಂಬಂಧಪಟ್ಟಿದ್ದು, ಈ ಶನಿ ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಈ ಮೂರು ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಒಂದು ಜ್ಞಾನ ಬಿಸ್ನೆಸ್ಸಲ್ಲಿ ಇವರಿಗೆ ಯಾವುದಾದ್ರೂ ವ್ಯಾಪಾರ ಅಥವಾ ವಿದ್ಯೆ, ಆ ವಿದ್ಯೆಗಳೆಲ್ಲ ಇವ್ರಿಗೆ ಗೊತ್ತಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಶನಿಗೆ ಸಂಬಂಧಪಟ್ಟಿದ್ದು, ಶನಿ ಬಂದು ಇಲ್ಲಿ ಶ್ರವಣ ನಕ್ಷತ್ರದಲ್ಲಿ ಇದ್ದಾನೆ. ಶ್ರವಣ ನಕ್ಷತ್ರ ಅಂದರೆ ಚಂದ್ರನ ನಕ್ಷತ್ರ, ಮತ್ತು ಗುರು ದೃಷ್ಟಿ ಕೊಟ್ಟಿರೋದ್ರಿಂದ ಇವರು ಶನಿ ಕೇಂದ್ರ ಸ್ಥಾನದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇವ್ರಿಗೆ ಜಾತಕದಲ್ಲಿ ರವಿ ಲಗ್ನದಲ್ಲಿ ಚೆನ್ನಾಗಿರೋದ್ರಿಂದ, ಲಗ್ನಾಧಿಪತಿ ಕೇತು ಜೊತೆ ಇರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಯಾವ್ಯಾವ ಥರ ಬಿಸ್ನೆಸ್ ಇವ್ರಿಗೆ ಯಾವ ಯಾವ ಜ್ಞಾನ ಇದೆ ಅಂದರೆ ವ್ಯಾಪಾರ ಮಾಡ್ತಕ್ಕಂಥ ಜ್ಞಾನ, ವ್ಯವಸಾಯ ಮಾಡ್ತಕ್ಕಂಥ ಜ್ಞಾನ, ಮತ್ತು ಕುಜ ಕೇತು ಜೊತೆ ಇರೋದ್ರಿಂದ, ಮತ್ತು ರವಿ ಲಗ್ನದಲ್ಲಿರೋದ್ರಿಂದ, ಒಂದು 4ರಲ್ಲಿ ಗುರು ಚಂದ್ರ ಗಜಕೇಸರಿಯಾಗಿ ಆ ಥರ ನೋಡ್ತಾ ಇರೋದ್ರಿಂದ ಜ್ಯೋತಿಷ್ಯ ಜ್ಞಾನ, ಮತ್ತು ಈ 4 ಬಂದು ಬಂದು ಇದು ಮನೆ ಭೂಮಿ ಈ ವಿಚಾರಗಳಿಗೆ ಸಂಬಂಧಪಟ್ಟಿದ್ದ ವಿಚಾರ ಗುರುಚಂದ್ರ ಇದ್ದು 4ರಿಂದ 10 ನೋಡ್ತಾ ಇರೋದ್ರಿಂದ ಇವರಿಗೆ ಒಂದು ಆರ್ಕಿಟೆಕ್ಚರ್ ಅಂದರೆ ಮನೆ ವಾಸ್ತುಶಿಲ್ಪ, ವಾಸ್ತು ನೋಡೋದು, ಮನೆಗೆ ವಾಸ್ತು ಹಾಕೊಡೋದು, ಪ್ಲ್ಯಾನ್ಸ್ ಆಗೋದು, ಕನ್ಸ್ಟ್ರಕ್ಷನ್ಸಲ್ಲಿ ವಿಚಾರವಾಗಿ ಡೆವಲಪ್ಮೆಂಟ್ ಮಾಡೋದು, ಈ ಥರ ಒಂದು ಜ್ಞಾನ, ಜ್ಯೋತಿಷ್ಯ ಜ್ಞಾನ. ಆಮೇಲೆ ವ್ಯವಸಾಯದಲ್ಲಿ ತುಂಬ ತುಂಬ ರಾಜಯೋಗ ಇದೆ ವ್ಯವಸಾಯದಲ್ಲಿ. ನೋಡಿ, ಗುರುಚಂದ್ರರು ಆ ಥರ ಒಬ್ರನ್ನೊಬ್ರು ನೋಡ್ತಾ ಇರೋದ್ರಿಂದ, ಯಾಕಂದ್ರೆ ಜಲತತ್ವ ಮತ್ತು ಇದು ಭೂತತ್ವ, ಈ ಜಲತತ್ವದಲ್ಲಿರ್ತಕ್ಕಂಥ ಗ್ರಹ ಭೂತತ್ವದಲ್ಲಿರ್ತಕ್ಕ ಗ್ರಹನ ನೋಡಿದ್ರೆ ಖಂಡಿತ ಇವರಿಗೆ ವ್ಯವಸಾಯ ಯಾವುದೇ ಜಾತಕ ಆಗಿರಲಿ, ಶನಿನ ಚಂದ್ರನ ಜಲತತ್ವದಲ್ಲಿದ್ದು ಶನಿ ಭೂತತ್ವದಲ್ಲಿದ್ದು ಆ ಒಬ್ರಿಗೊಬ್ರು ನೋಡ್ತಾ ಇದ್ದರೆ ಅವು ಕೇಂದ್ರ ಸ್ಥಾನಗಳಾಗಿರ್ಬೇಕು. 4, 10 ಈ ರೀತಿ ಆಗಿರಬೇಕು. ನೀವು 8, 6, 12 ಹೋಗ್ಬಿಟ್ಟು ನನಗೆ ಆ ಥರ ಇದೆ ಅಂತ ಹೇಳಿದ್ರೆ ಆಗೋದಿಲ್ಲ. ಅದು 10ನೇ ಮನೆ ಅಧಿಪತಿ 10ರಲ್ಲೇ ಇರಬೇಕು. ಆ 10ನೇ ಮನೆ ಅಧಿಪತಿನ ಗುರುಚಂದ್ರನ ನೋಡ್ತಾ ಇದ್ರೆ ವ್ಯವಸಾಯದಲ್ಲಿ ಅಥವಾ ವಾಸ್ತು ವಿಚಾರದಲ್ಲಿ, ಹೈಯರ್ ಎಜುಕೇಷನಲ್ಲಿ, ಬಿಸ್ನೆಸ್, ಅಂಗಡಿ ವ್ಯಾಪಾರ, ಹೋಟ್ಲಲ್ಲಿ, ಹೋಟ್ಲ್ ಬಿಸ್ನೆಸ್ಸು ಈ ಥರ, ಮತ್ತು ಹೆಚ್ಚಾದಲ್ಲಿ ಮತ್ತು ಇವರು ವಾಸ್ತುಶಿಲ್ಪ, ಶಿಲ್ಪಕಲೆ, ಈ ಎಲ್ಲ ಥರತಕ್ಕಂಥ ಒಂದು ಶುಕ್ರ ಬರೀ 2ರಲ್ಲಿದ್ದಾನೆ, ಶಿಲ್ಪಕಲೆ ಈ ಎಲ್ಲ ಥರ ಒಂದು ಬಿಸ್ನೆಸ್ ಸ್ವಂತ ಸ್ವಂತ ಬಿಸ್ನೆಸ್ ಮಾಡಿಕೊಂಡು 4-5 ಆ ಥರ ಬಿಸ್ನೆಸ್ ಮಾಡ್ಕೊಂಡು ಡೆವಲಪ್ಮೆಂಟ್ ಹಾಕ್ಕೊಂಡು ಒಳ್ಳೆ ರಾಜಯೋಗದಲ್ಲಿ ಜೀವನ ಮಾಡ್ತಕ್ಕಂಥ ಯೋಗ ಇದು. ಹಾಗಾಗಿ ನಿಮಗೆ ಒಂದೊಳ್ಳೆ ಸ್ವಂತ ಬಿಸ್ನೆಸ್ ಮಾಡಿ ನೀವು ತುಂಬ ಶ್ರೀಮಂತರಾಗಿ ತುಂಬ ಲಾಭ ಮಾಡಬೇಕು ಅಂದರೆ ನಿಮ್ಮ ಜಾತಕದಲ್ಲಿ ಏನೇನು ಬಹಳ ಮುಖ್ಯ ಅಂದರೆ, ಒಂದು 10ನೇ ಮನೆ ಅಧಿಪತಿ 10ರಲ್ಲೇ ಇರಬೇಕು. ಆ 10ನೇ ಮನೆನ ನೀವು ನಿಮ್ಮ ಜಾತಕದಲ್ಲಿ 4ನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹಗಳು, 4ನೇ ಮನೆಯಲ್ಲಿ ಶುಭ ಗ್ರಹಗಳಿರಬೇಕು. ಗುರು ಅಥವಾ ಚಂದ್ರ, ಶುಕ್ರ ಈ ಥರ ಯಾವುದಾದ್ರು ಗ್ರಹಗಳಿದ್ದು ಆ 10ನೇ ಮನೆಯನ್ನು ನೋಡ್ತಾ ಇರಬೇಕು.
ಕುಜನ ಅಷ್ಟಮ, ಇಲ್ಲಿ 10ನೇ ಮನೆ ಕುಜನ ಅಷ್ಟಮ ದೃಷ್ಟಿ ಇದೆ, ಇದು ಬೇರೆ ಕೆಟ್ಟ ವಿಚಾರ, ಇದು ಬಿಡಿ. ಆದರೆ ಈ ಎರಡು ಗ್ರಹಗಳು ಶುಭ ಗ್ರಹಗಳು 10ನೇ ಮನೆ ನೋಡ್ತಾ ಇರೋದ್ರಿಂದ ಇವರಿಗೆ ಬಿಸ್ನೆಸ್ಸಲ್ಲಿ ಒಂದಲ್ಲ ಎರಡಲ್ಲ ನಾನಾ ಕಡೆ, ಒಂದು ನಾಲ್ಕೈದು ಕಡೆಯಿಂದ ಇವರಿಗೆ ನಾಲ್ಕೈದು ಬಿಸ್ನೆಸ್, ನಾಲ್ಕೈದು ವಿಚಾರದಲ್ಲಿ ಜ್ಞಾನ ಇರೋದ್ರಿಂದ ಒಂದು ನಾಲ್ಕೈದು ಸೋರ್ಸಲ್ಲಿ ಇವ್ರಿಗೆ ಇನ್ಕಮ್ ಬರುತ್ತೆ. ಈ ರೀತಿಯಾಗಿ ಇವರು ಬಿಸ್ನೆಸ್ ಮಾಡಿಕೊಂಡು ಡೆವಲಪ್ಮೆಂಟ್ ಆಗ್ತಾರೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಒಂದು ವೇಳೆ ಇಲ್ಲೇನಾದ್ರು ಶನಿ ಬಂದು 8ರಲ್ಲೋ ಅಥವಾ 3ರಲ್ಲೋ ಈ 6ರಲ್ಲೋ ಬಸ್ಸಲ್ಗೋ ವ್ಯಾಪಾರ ತನ್ನ ಕೆಲಸಕ್ಕೆ ಹೋಗಿ ದುಡಿ ತಿಂಗಳ ಸಂಬಳಗೆ ಕೆಲಸ ಮಾಡೋಂಥ ಪರಿಸ್ಥಿತಿ ಬಂದ್ಬಿಡ್ತಾ ಇತ್ತು. ಹಾಗಾಗಿ ಇಲ್ಲಿ ಲಗ್ನದಲ್ಲಿ ರವಿ ಇದ್ದು ಲಗ್ನಕ್ಕೆ 10ನೇ ಮನೇಲಿ ಶನಿ ಸ್ವಂತ ಮನೇಲಿ ಇರೋದ್ರಿಂದ ಆ ಸ್ವಂತ ಮನೆಯ ಗುರುಚಂದ್ರ ನೋಡ್ತಾ ಇರೋದ್ರಿಂದ ತುಂಬ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡೋದು, ಆ ಜನಕ್ಕೆ ಆಳುಗಳನ್ನ ಕೆಲಸಗಾರನ ಇಟ್ಕೊಂಡು ದುಡಿಮೆ ಮಾಡಿಸ್ಕೊಂಡು ಜೀವನದಲ್ಲಿ ಡೆವಲಪ್ಮೆಂಟ್ ಆಗತಕ್ಕಂಥ ಎಲ್ಲ ಯೋಗ ಈ ಜಾತಕದಲ್ಲಿದೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಅದರಲ್ಲಿ ಎಸ್ಪೆಷಲಿ ಏನಾದರೂ ಶನಿ, ಗುರು, ಕುಜ, ಚಂದ್ರ ಈ ರೀತಿ ಗ್ರಹಗಳೇನಾದ್ರೂ 10ನೇ ಮನೆಯಲ್ಲಿ ಬಂದು ಅದಕ್ಕೆ ಗುರು, ಚಂದ್ರ, ಶುಕ್ರ ಇವರ ಶುಭ ದೃಷ್ಟಿಗಳೇನಾದರೂ 4ನೇ ಮನೆಯಿಂದ ಬಿದ್ದರೆ ಖಂಡಿತ ಇವರು ತುಂಬ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡ್ತಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡಿ ತುಂಬ ಲಾಭ ಮಾಡಿ ಇದು ಮತ್ತು ಲಾಭ ಸ್ಥಾನಾಧಿಪತಿ 11ನೇ ಮನೆ ಅಧಿಪತಿನೂ ಅದರಲ್ಲಿ ಬಂದು ಕೂತ್ಕೊಂಡ್ರೆ, ಅಥವಾ 10ನೇ ಮನೆ ಅಧಿಪತಿ ಹೋಗಿ ಏನಾದರೂ 11ರಲ್ಲಿ ಕೂತ್ಕೊಂಡ್ರು, 4ನೇ ಮನೆ ಅಧಿಪತಿ ಬಂದ 10ರಲ್ಲಿ ಕೂತ್ಕೊಳ್ಳೋದು, 10ನೇ ಮನೆ ಅಧಿಪತಿ ಹೋಗಿ 4ರಲ್ಲಿ ಕೂತ್ಕೊಂಡ್ರು, ಈ ರೀತಿ ಕಾಂಬಿನೇಷನ್ ಇದ್ರೂ ನೀವು ಸ್ವಂತ ಬಿಸ್ನೆಸ್ ಮಾಡ್ತೀರಾ. ಭಾಳ ದೊಡ್ಡ ಮಟ್ಟದಲ್ಲಿ ಎರಡೆರಡು ಬಿಸ್ನೆಸ್, ಮೂರು ಮೂರು ಬಿಸ್ನೆಸ್ ಮಾಡ್ತೀರಾ. ಆಪ್ಷನ್ಸು ಅದು ಎರಡು ಕಡೆಯಲ್ಲಿ ನೀವು ಬಿಸ್ನೆಸ್ ಮಾಡಿ ಡೆವಲಪ್ಮೆಂಟ್ ಆಗತಕ್ಕಂಥ ಎಲ್ಲ ಯೋಗ ಇರ್ತದೆ. ಅದರ ಜಾತಕ ನೋಡ್ಕೋಬೇಕು ನೀವು ಯಾವ ರೀತಿ ಇದೆ ಅಂತ. ಆದರೆ ಇಷ್ಟು ನೀವು ಚೆನ್ನಾಗಿ ಅಭಿವೃದ್ಧಿ ಡೆವಲಪ್ಮೆಂಟ್ ಮಾಡ್ಕೋಬೇಕಂದ್ರೆ ಲಗ್ನಾಧಿಪತಿ ಚೆನ್ನಾಗಿರಬೇಕು. ಲಗ್ನಾಧಿಪತಿ ನೋಡಿ, ಮೇಷ ಲಗ್ನಕ್ಕೆ ಅಧಿಪತಿ ಬಂದು ಕುಜ 3 ಜೊತೆ 3ರಲ್ಲಿ ಕೇಳಿದ್ರೆ ಇದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆದ್ರೂ ಸ್ವಲ್ಪ ಈ ಲಗ್ನಾಧಿಪತಿ ಕುಜ ಆದರೂ ಲಗ್ನದಲ್ಲೋ 2ರಲ್ಲೋ, ಅದು ಗುರು ಜೊತೆನೋ ಶುಭಗ್ರಹಗಳ ಜೊತೆ 5ರಲ್ಲೋ 7ರಲ್ಲೋ 10ರಲ್ಲೋ ಈ ರೀತಿ ಬಂದಾಗ ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ. ಇನ್ನು ನೀವು ತುಂಬ ರಾಜ್ಯ ಮಟ್ಟದಲ್ಲಿ, ನ್ಯಾಷನಲ್ ಮಟ್ಟದಲ್ಲಿ ನೀವು ತುಂಬ ದೊಡ್ಡ ದೊಡ್ಡ ಬ್ರಾಂಚ್ಗಳ ಥರ ಬೇರೆ ಬೇರೆ ಬಿಸ್ನೆಸ್ ಎಲ್ಲ ಮಾಡಿ ಡೆವಲಪ್ಮೆಂಟ್ ಆಗಿಬಿಡ್ತೀರಾ. ಅದಕ್ಕೋಸ್ಕರ ನೀವು ತುಂಬ ದೊಡ್ಡ ದೊಡ್ಡ ಏನು ಕಂಪ್ನಿಗಳು ಆ ಲೆವೆಲ್ಗೆ ಹೋಗ್ಬಿಡ್ತದೆ. ಹಂಗಾಗಿ ಅದಕ್ಕೆ ಹೇಳೋದು, ನಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ತುಂಬ ಬಲವಾಗಿರಬೇಕು, 10ನೇ ಮನೆ ಅಧಿಪತಿ ಮತ್ತು 4ನೇ ಮನೆ ಅಧಿಪತಿ ಕಂಪಲ್ಸರಿ. ಇದು ಈ ಮೂರು ಗ್ರಹ ಚೆನ್ನಾಗಿದ್ರೆ ಸಾಕು, ಕಂಪಲ್ಸರಿ ಜೀವನದಲ್ಲಿ ನೀವು ಒಳ್ಳೆ ಡೆವಲಪ್ಮೆಂಟ್ ಆಗಿಬಿಡ್ತೀರಾ. ಲಗ್ನಾಧಿಪತಿ ಕೇಂದ್ರ ಸ್ಥಾನದಲ್ಲಿರಬೇಕು, 4ನೇ ಮನೆ ಅಧಿಪತಿ 4ರಲ್ಲಿರಬೇಕು ಅಥವಾ ಕೇಂದ್ರ ಸ್ಥಾನದಲ್ಲಿರಬೇಕು, 10ನೇ ಮನೆ ಅಧಿಪತಿ ಕಂಪಲ್ಸರಿ 10ನೇ ಮನೆಯಲ್ಲಿರಬೇಕು, ಇಲ್ಲ 11ರಲ್ಲಿರಬೇಕು, ಇಲ್ಲ 4ರಲ್ಲಿರಬೇಕು. ಈ ರೀತಿ ಪರಿಸ್ಥಿತಿ ನಿಮ್ಮ ಜಾತಕದಲ್ಲಿ ಇತ್ತು ಅಂದರೆ ಖಂಡಿತ ನೀವು ಸ್ವಂತ ಬಿಸ್ನೆಸ್ ಮಾಡಿ ತುಂಬ ಪ್ರಖ್ಯಾತಿವಂತರ, ತುಂಬ ಶ್ರೀಮಂತರಾಗಿ ಬದುಕಿ ಬಾಳ್ತೀರಿ, ಗ್ಯಾರಂಟಿ ಬರೆದಿಟ್ಕೊಂಬಿಡಿ. ಇದು ಈ ಥರ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಇದ್ದರೆ ಖಂಡಿತ ನಿಮ್ಗೆ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.